ಹಾಯ್, ನಮಸ್ತೆ ಎಲ್ರಿಗೂ. ನಾನಿವತ್ತೊಂದು ತಲೆ ಕೂದಲಿಗೆ ಹಾಕುವಂಥ ಎಣ್ಣೆಯನ್ನು ಮನೆಯಲ್ಲಿ ಹೇಗೆ ಮಾಡ್ಕೊಳ್ಬೋದು ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೇನೆ. ಇದು ನನಗೊಂದು ಬ್ಯೂಟಿ ಪಾರ್ಲರ್ ಅವರು ಹೇಳಿರೋದು.
ನೋಡಿ, ನಾನಿಲ್ಲಿ ಎಣ್ಣೆ ಸಹ ರೆಡಿ ಮಾಡಿ ಇಟ್ಕೊಂಡಿದ್ದೇನೆ. ತೆಂಗಿನ ಎಣ್ಣೆ ಜೊತೆಯಲ್ಲಿ ಇದನ್ನೆಲ್ಲ ಹಾಕಿ ಅದನ್ನು ಇಂಗ್ರೀಡಿಯೆಂಟ್ಸ್ ನೀವು ನೋಡ್ತಾ ಹೋಗಿ, ವಿಡಿಯೋ ಫುಲ್ ನೋಡಿ, ಎಲ್ಲಿ ಸಹ ಸ್ಕಿಪ್ ಮಾಡಬೇಡಿ. ಹಾಗೆಯೇ ಇದರಲ್ಲಿ ಹಾಕಿರುವಂಥ ಇಂಗ್ರೀಡಿಯೆಂಟ್ಸಿಂದ ಏನೆಲ್ಲ ಪ್ರಯೋಜನ ಉಂಟು ಅಂತೇಳಿ ಸಹ ಅದನ್ನು ಸಹ ನಿಮ್ಮ ಜೊತೆಲಿ ಶೇರ್ ಮಾಡ್ಕೊಳ್ತೇನೆ. ಇದು ಎಣ್ಣೆ ಆರಿದೆ. ಎಣ್ಣೆ ಆರಿದ ನಂತರ ನಾವು ಇದನ್ನು ಸ್ಟೋರ್ ಮಾಡಿ ಇಟ್ಕೊಳ್ಬೇಕು. ಯಾರಾದರೂ ಹೊಸಬರು ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಹಾಗೆಯೇ ಆದಷ್ಟು ಶೇರ್ ಮಾಡಿ, ಯಾರಿಗಾದರೂ ಹೆಲ್ಪ್ ಆಗ್ಬೋದು. ಅಂದರೆ ಈಗ ಒಬ್ಬೊಬ್ಬರಿಗೆ ತುಂಬ ಕೂದಲು ಉದುರ್ತದೆ, ಹಾಗಾಗಿ ಎಣ್ಣೆಯನ್ನು ಯೂಸ್ ಮಾಡ್ತಾ ಬಂದರೆ ಕೂದಲು ಉದುರೋ ಸಮಸ್ಯೆ ಸ್ವಲ್ಪ ಕಮ್ಮಿ ಆಗ್ತಾ ಹೋಗ್ತದೆ. ನಾನು ಇದನ್ನೀಗ ಸೋಸ್ಕೊಳ್ತೇನೆ. ನಾನಿಲ್ಲಿ ಸ್ವಲ್ಪ ಕ್ವಾಂಟಿಟಿಲಿ ಮಾಡ್ಕೊಂಡಿದ್ದೇನೆ ಅಂತ ಹೇಳಿದರೆ ನನಗೆ ಅಷ್ಟು ಕೂದಲು ಅಂದರೆ ಲಾಂಗ್ ಇಲ್ಲ, ಶಾರ್ಟಾಗಿ ಉಂಟಲ್ಲ, ನನಗೊಬ್ಬಳಿಗೆ ಅಂತೇಳಿ ನಾನು ಮಾಡ್ಕೊಂಡಿದ್ದಿದ್ದು. ನಿಮ್ಮ ಮನೆಯಲ್ಲಿ ಎಲ್ಲರೂ ಎಣ್ಣೆಯನ್ನು ಯೂಸ್ ಮಾಡೋದಿದ್ದರೆ ಸ್ವಲ್ಪ ಜಾಸ್ತಿ ಮಾಡ್ಕೊಳ್ಳಿ. ಮತ್ತು ನಿಮ್ಮ ತಲೆ ಕೂದಲು ಸಹ ತುಂಬ ಉದ್ದ ಇದ್ದರೆ ಸಹ ಸ್ವಲ್ಪ ಜಾಸ್ತಿ ಬೇಕಾಗ್ತದೆ. ಇದು ನನಗೆ ಒಂದು 2 ವಾರ, ಅಂದರೆ ವಾರಕ್ಕೆ ಒಂದು 3 ಸಲ ಹಚ್ಚಿದರೂ ಸಹ ಒಂದು 2 ವಾರ ಸಾಕಾಗ್ತದೆ ಈ ಎಣ್ಣೆ. ಹಾಗೆ ಏನು ಜಾಸ್ತಿ ಟೈಮ್ ಏನು ಹಿಡಿಯೋದಿಲ್ಲ, ಹಾಗೆಯೇ ಇಂಗ್ರೀಡಿಯೆಂಟ್ಸ್ ಸಹ ಜಾಸ್ತಿ ಬೇಡಲ್ಲ. ವಿಡಿಯೋ ಫುಲ್ ನೋಡಿ, ನಿಮಗೇ ಗೊತ್ತಾಗ್ತದೆ. ತುಂಬ ಈಸಿ ಸಹ ಮಾಡಲಿಕ್ಕೆ. ಮತ್ತು ಈ ಎಣ್ಣೆಯಿಂದ ನಮ್ಮ ತಲೆ ಕೂದಲಿಗೆಲ್ಲ ಯಾವ ಥರ ಪ್ರಯೋಜನ ಉಂಟಂತೇಳಿ ಸಹ ಹೇಳ್ತಾ ಹೋಗ್ತೇನೆ. ಹಾಗೆ ನಿಮಗೆ ಸಹ ಗೊತ್ತಾಗ್ತದೆ ನೀವು ತಲೆಗೆ ಈ ಎಣ್ಣೆನ ಯೂಸ್ ಮಾಡ್ತಾ ಬರುವಾಗ. ಇದು ನೋಡಿ, ಈಗ ನಾನು ಎಣ್ಣೆ ಎಲ್ಲ ಸೋಸಿ ಇಟ್ಕೊಂಡಿದ್ದೇನೆ. ಇದನ್ನೀಗ ನಾನು ತಲೆಗೆ ಹಚ್ಕೊಳ್ತೇನೆ. ನೋಡಿ, ಇಲ್ಲಿ ಕೈಗೆಲ್ಲ ಹಾಕಿ ನಾನು ಸ್ಪ್ರೆಡ್ ಮಾಡಿಟ್ಕೊಂಡಿದ್ದೇನೆ. ಚೆನ್ನಾಗಿ ಅಂದರೆ ಮಸಾಜ್ ಟೈಪಲ್ಲಿಯೇ ನಾವು ಹಚ್ಕೊಳ್ತಾ ಹೋಗಬೇಕು. ಆಮೇಲೆ ಸಿಕ್ಕಿರಬಾರ್ದು, ಕೂದಲೆಲ್ಲ ಚೆಂದ ಮಾಡಿ ಬಾಚ್ಕೊಂಡು ಅದರ ನಂತರನೇ ಎಣ್ಣೆ ಹಚ್ಕೊಳ್ಬೇಕು. ನೋಡಿ, ಈ ಥರ ಮಸಾಜ್ ಮಾಡ್ಕೊಳ್ತಾ ಹೋಗ್ಬೇಕು. ಅಂದರೆ ಒಂದೊಂದು ಕೂದಲ ಬುಡಕ್ಕೂ ಸಹ ಆ ಎಣ್ಣೆ ತಾಗಬೇಕು, ಆ ಥರ ನಾವು ಹಚ್ಕೊಳ್ಬೇಕು. ಫುಲ್ಲು ಅಂದರೆ ಇದು ನೆತ್ತಿಯಿಂದ ಹಿಡಿದು ತುದಿ ತನಕ ಸಹ ನಾವು ಈ ಎಣ್ಣೆಯನ್ನು ಹಚ್ಕೊಳ್ಬೇಕು. ತುಂಬ ಒಳ್ಳೆಯದಾಗ್ತದೆ. ಖಂಡಿತ ನೀವು ಈ ಎಣ್ಣೆಯನ್ನು ಇದು ಮಾಡಿ ಮನೆಯಲ್ಲಿ ಮತ್ತು ಹಚ್ಚಿ ನೋಡಿ, ನಿಮಗೇ ಗೊತ್ತಾಗ್ತದೆ. ತುಂಬ ಯೂಸ್ ಆಗ್ತದೆ. ಅಂದರೆ ಡ್ಯಾಂಡ್ರಫ್ ಆಗೋದಿಲ್ಲ, ಆಮೇಲೆ ಕೂದಲು ಉದುರೋ ಸಮಸ್ಯೆ ಕಮ್ಮಿ ಆಗ್ತಾ ಹೋಗ್ತದೆ. ಆಮೇಲೆ ಇದು ಕೂದಲುಂಟಲ್ಲ ಸ್ವಲ್ಪ ಶೈನಿಂಗ್ ಸಹ ಬರ್ತದೆ. ನೀವು ಟ್ರೈ ಮಾಡಿ ಮತ್ತೆ ಗೊತ್ತಾಗ್ತದೆ ನಿಮಗೆ. ಆಮೇಲೆ ನೀವು ನನಗೆ ಬೇಕಾದರೆ ಕಮೆಂಟ್ ಮಾಡಿ ಹೇಳಿ. ಜಾಸ್ತಿ ಏನು ಇಂಗ್ರೀಡಿಯೆಂಟ್ಸ್ ಸಹ ಬೇಡ ಅಲ್ಲ. ಹಾಗೆಯೇ ಇದನ್ನು ಹಚ್ಚಿ ನೀವು ಅಂದರೆ ರಾತ್ರಿ ಸಹ ನೀವು ಹಚ್ಚಿ ಬೆಳಿಗ್ಗೆನೇ ತಲೆ ಕೂದಲು ವಾಶ್ ಮಾಡ್ಬೋದು ಉಗುರು ಬೆಚ್ಚಗೆ ನೀರಲ್ಲಿ ಶಾಂಪು ಹಾಕಿ. ಇಲ್ಲ ಅಂತೇಳಿದರೆ ಎಣ್ಣೆ ಹಚ್ಚಿ ಒಂದು ಅರ್ಧ ಗಂಟೆ ಬಿಟ್ಟು ಆಮೇಲೆ ಸಹ ನೀವು ಸ್ನಾನ ಮಾಡ್ಬೋದು. ನಾನು ನೋಡಿ ಇಲ್ಲಿ ಎಣ್ಣೆ ಮಾಡ್ಕೊಳ್ಳೋದು ಹೇಗೆ ಅಂತೇಳಿ ತೋರಿಸ್ತಾ ಇದ್ದೇನೆ. ಒಂದು ದಪ್ಪ ತಳದ ಪಾತ್ರೆನೇ ತೊಗೊಳ್ಳಿ ನೀವು. ಅದರಲ್ಲಿ ನಾನಿಲ್ಲಿ ತೆಂಗಿನೆಣ್ಣೆ ಹಾಕ್ಕೊಳ್ತಾ ಇದ್ದೇನೆ. ಒಂದು ಕಪ್ಪಿನಷ್ಟು, ಒಂದು ಚಿಕ್ಕ ಕಪ್ಪಿನಷ್ಟು ತೆಂಗಿನೆಣ್ಣೆ ಹಾಕ್ಕೊಳ್ತಾ ಇದ್ದೇನೆ. ತೆಂಗಿನೆಣ್ಣೆ ಅಂತೇಳಿದರೆ ನಿಮ್ಮ ಮನೆಯಲ್ಲಿ ನೀವು ಯಾವುದು ಯೂಸ್ ಮಾಡ್ತೀರಿ, ನಿಮಗೆ ಪ್ಯಾರಾಚೂಟ್ ಇದ್ದರೆ ಅದನ್ನು ಸಹ ನೀವು ಹಾಕಿ ರೆಡಿ ಮಾಡ್ಕೊಳ್ಬೋದು. ಇಲ್ಲ ಪ್ಯಾಕೆಟಲ್ಲಿ ಎಲ್ಲ ತರ್ತೇವಲ್ಲ ಅದು ಎಣ್ಣೆ ಇದ್ದರೆ ಸಹ ಅದು ಆಗ್ತದೆ. ಒರಿಜಿನಲಾಗಿ ಸಿಗ್ತದೆ ಈಗ ತೆಂಗಿನೆಣ್ಣೆ ಎಲ್ಲ, ಅದನ್ನು ನೀವು ಯೂಸ್ ಮಾಡ್ಬೋದು. ಈಗ ನಾನು ಗ್ಯಾಸನ್ನು ಆನ್ ಮಾಡಿ ಈಗ ಎಣ್ಣೆಯನ್ನು ಬಿಸಿ ಮಾಡಲಿಕ್ಕೆ ಇಟ್ಕೊಂಡಿದ್ದೇನೆ. ಲೋ ಫ್ಲೇಮಲ್ಲಿ ಇಟ್ಕೊಂಡು ಮಾಡ್ಕೊಳ್ಬೇಕು ಇದನ್ನು. ಈಗ ಸ್ವಲ್ಪ ಎಣ್ಣೆ ಬಿಸಿ ಆಗಲಿ. ಎಣ್ಣೆ ಬಿಸಿ ಆದ ನಂತರ ಇಂಗ್ರೀಡಿಯೆಂಟ್ಸ್ ಎಲ್ಲ ಆ್ಯಡ್ ಮಾಡ್ಕೊಳ್ಳುವ.
ಈಗ ಸ್ವಲ್ಪ ಬಿಸಿಯಾಗಿದೆಯಲ್ಲ, ಈಗ ಇದಕ್ಕೆ ನಾನು ಆ ಇಂಗ್ರೀಡಿಯೆಂಟ್ಸನ್ನು ಹಾಕ್ಕೊಳ್ತೇನೆ. ಜಾಸ್ತಿ ಏನು ಬೇಡ ನೋಡಿ, ಒಂದು ತೆಂಗಿನೆಣ್ಣೆ ಮತ್ತು ಒಂದು ಇದು ಕರಿ ಲೀವ್ಸ್ ಅಂತೇಳಿದರೆ ಕರಿಬೇವು ಉಂಟಲ್ಲ, ಒಗ್ಗರಣೆ ಸೊಪ್ಪು, ಅದನ್ನು ಹಾಕ್ಕೊಳ್ಬೇಕು. ಒಂದು 15 ಎಲೆ ಇದ್ದರೆ ಸಾಕಾಗ್ತದೆ, ಅದನ್ನು ಹಾಕ್ಕೊಳ್ಳಿ. ಅದು ಸ್ವಲ್ಪ ಪಟಪಟ ಸ್ವಲ್ಪ ದೂರ ನಿಂತೆ ನೀವು ಬೇಕಾದರೆ ಮಾಡ್ಕೊಳ್ಳಿ. ಅದಕ್ಕೆ ಲವಂಗನ ಹಾಕ್ಕೊಳ್ಬೇಕು. ಈ ಲವಂಗದಿಂದನೇ ನಮಗೆ ತಲೆ ಕೂದಲು ಉದುರೋ ಸಮಸ್ಯೆ ಕಮ್ಮಿ ಆಗ್ತಾ ಹೋಗ್ತದೆ. ಈ ಲವಂಗ ಹಾಕಿದ ನಂತರ ಸ್ವಲ್ಪ ದೂರ ನಿಲ್ಲಿ, ಯಾಕಂತೇಳಿದರೆ ಅದು ಸಿಡಿತದೆ ಸ್ವಲ್ಪ. ಈಗ ಎಣ್ಣೆಯಲ್ಲಿ ಇದು ಕರಿ ಲೀವ್ಸ್ ಮತ್ತು ನಾವು ಲವಂಗ ಹಾಕಿದ್ದೇವಲ್ಲ, ಅದು ಚೆನ್ನಾಗಿ ಕುದಿ ಬರಬೇಕು, ಅಂದರೆ ಕಲರ್ ಚೇಂಜ್ ಆಗ್ತದೆ. ಆಮೇಲೆ ಕರಿ ಲೀವ್ಸ್ ಉಂಟಲ್ಲ, ಅದು ಸ್ವಲ್ಪ ಕ್ರಿಸ್ಪಿ ಆಗ್ತದೆ. ಅಷ್ಟರ ತನಕ ನಾವಿದನ್ನು ಬಿಸಿ ಮಾಡಬೇಕು. ಲೋ ಫ್ಲೇಮಲ್ಲಿ ಇಟ್ಕೊಂಡು ಮಾಡ್ಕೊಳ್ಳಿ. ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಬಿಸಿ ಆಗ್ತಾ ಇರುವಾಗಲೇ ಸ್ವಲ್ಪ ಮಿಕ್ಸ್ ಮಾಡ್ತಾಯಿರಿ. ಹಾಗೆಯೇ ಲವಂಗ ಸ್ವಲ್ಪ ಸಿಡಿತದೆ, ಅದಕ್ಕೆ ನಾನು ಹೇಳಿದ್ದು ಸ್ವಲ್ಪ ದೂರ ನಿಂತ್ಕೊಳ್ಳಿ ಲವಂಗ ಹಾಕಿದ ತಕ್ಷಣ. ಇದೀಗ ರೆಡಿ ಆಗ್ತಾ ಬಂತು. ಅದು ಘಮ ಎಲ್ಲ ಒಳ್ಳೇದು ಬರ್ತಾಯಿತ್ತು ಆ ಕರಿ ಲೀವ್ಸ್ ಇದೆಲ್ಲ ಎಣ್ಣೆಯಲ್ಲಿ ಬಿಸಿ ಆದಕ್ಕೆ. ಇದೀಗ ಆಗಿದೆ. ನಾನು ಗ್ಯಾಸ್ ಫ್ಲೇಮನ್ನು ಸಹ ಆಫ್ ಮಾಡ್ಕೊಳ್ತೇನೆ. ನೋಡಿ, ಕರಿ ಲೀವ್ಸ್ ಎಲ್ಲ ಅಂದರೆ ಕ್ರಿಸ್ಪಿ ಆಗಿದೆ. ಇದೀಗ ಆರಲಿಕ್ಕೆ ಬಿಡ್ತೇನೆ ನಾನು. ಆರಿದ ನಂತರ ನಾವು ಇದನ್ನು ಸೋಸಿಟ್ಕೊಳ್ಬೇಕಾಗ್ತದೆ. ನೋಡಿದ್ರಲ್ಲ, ಕರಿ ಲೀವ್ಸ್ ಎಲ್ಲ ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ ಅಂತೇಳಿ ಗೊತ್ತಾಗ್ತದಲ್ಲ. ಇದು ಆರಿದ ನಂತರ ನಾನಿಲ್ಲಿ ಸೋಸಿ ಇಟ್ಕೊಂಡಿದ್ದೇನೆ. ನೋಡಿ ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ ನೋಡಿ. ಇದನ್ನು ಸಹ ನೀವು ಅದು ಕ್ರಿಸ್ಪಿಯಾಗಿ ಇದನ್ನು ಪುಡಿ ಮಾಡಿ ಇದು ಮಾಡಿದರೆ ಅದರಲ್ಲಿ ಸಹ ಸ್ವಲ್ಪ ಎಣ್ಣೆ ಇರ್ತದೆ, ಅದನ್ನು ಸಹ ನೀವು ತಲೆಗೆ ಹಚ್ಕೊಳ್ಬೋದು.
ತೆಂಗಿನೆಣ್ಣೆ ಯೂಸ್ ಮಾಡೋದ್ರಿಂದ ನಮ್ಮ ತಲೆ ಕೂದಲು ಉಂಟಲ್ಲ, ಅದು ಒಂಥರ ಮಾಯಿಶ್ಚರ್ ಆಗಿರ್ತದೆ. ಹಾಗೆಯೇ ಡ್ರೈನೆಸ್ ಇದ್ದರೂ ಸಹ ಹೊರಟೋಗ್ತದೆ. ಅದಕ್ಕೋಸ್ಕರ ನಾವು ತೆಂಗಿನೆಣ್ಣೆನ ಯೂಸ್ ಮಾಡಬೇಕು. ಅದರ ನಂತರ ನಾವು ಕರಿ ಲೀವ್ಸನ್ನು ಯೂಸ್ ಮಾಡ್ತೇವೆ. ಕರಿ ಲೀವ್ಸ್ ಅಂತೇಳಿದರೆ ಅದರಲ್ಲಿ ಆ್ಯಂಟಿ ಆಕ್ಸಿಡೆಂಟ್, ಆಮೇಲೆ ನ್ಯೂಟ್ರಿಷನ್ ಅದೆಲ್ಲ ಇರ್ತದೆ ಅದರಲ್ಲಿ. ಅದು ಒಂಥರ ನಮ್ಮ ಹೇರ್ಸಿಗೆ ಸ್ಟ್ರೆಂತ್ ಕೊಡ್ತದೆ. ಹೇರ್ಸ್ ಸ್ಟ್ರೆಂತ್ ಕೊಡೋದು ಜೊತೆಗೆ ಹೇರ್ ಗ್ರೋತ್ ಸಹ ಆಗ್ತದೆ. ಮತ್ತು ನ್ಯಾಚುರಲ್ ಕಲರ್ ಕೊಡಲಿಕ್ಕೆ ಸಹ ಒಂದು ಇದುಂಟು ಅದರಲ್ಲಿ, ಕರಿ ಲೀವ್ಸಲ್ಲಿ. ಹಾಗೆಯೇ ಲವಂಗ ನಾವು ಯಾಕೆ ಯೂಸ್ ಮಾಡ್ತೇವೆ ಅಂತೇಳಿದರೆ ಅದು ಆ್ಯಂಟಿ ಫಂಗಲ್, ಅಂದರೆ ತಲೆ ಕೂದಲು ತಲೆಯಲ್ಲೆಲ್ಲ ಏನಾದರೂ ಒಂದು ಕಜ್ಜಿ ಥರ ಎಲ್ಲ ಆದರೆ ಸಹ ಅದರಲ್ಲಿ ಅದು ಕಮ್ಮಿ ಆಗ್ತದೆ. ಮತ್ತು ಅದರಲ್ಲಿ ಸಹ ಒಂದು ನ್ಯೂಟ್ರಿಯೆಂಟ್ಸ್ ಇರ್ತದಲ್ಲ ಹಾಗೆ. ಆಮೇಲೆ ಡ್ಯಾಂಡ್ರಫ್ ಸಹ ಕಮ್ಮಿ ಆಗ್ತದೆ ಅದರಲ್ಲಿ ಸಹ. ಅದರ ಜೊತೆಗೆ ತಲೆ ಕೂದಲು ಸಹ ತುಂಬ ಹೆಲ್ದಿಯಾಗಿ ಒಂದು ಗ್ರೋತ್ ಆಗ್ತದೆ ನಾವು ಲವಂಗ ಯೂಸ್ ಮಾಡೋದ್ರಿಂದ. ಬೇವಿನ ಸೊಪ್ಪು ಮತ್ತು ಲವಂಗ ಆಮೇಲೆ ತೆಂಗಿನೆಣ್ಣೆ ಈ ಮೂರು ಸಹ ಮಿಕ್ಸ್ ಮಾಡಿ ಎಣ್ಣೆ ಮಾಡೋದ್ರಿಂದ ನೋಡಿ ಎಷ್ಟೆಲ್ಲ ಪ್ರಯೋಜನ ಉಂಟು. ಮತ್ತು ಕರಿ ಲೀವ್ಸು ಇದೆಲ್ಲ ಯೂಸ್ ಮಾಡೋದ್ರಿಂದ ತಲೆ ಕೂದಲು ಬಿಳಿಯಾಗೋದು ಸಹ ಸ್ವಲ್ಪ ಕಮ್ಮಿ ಆಗ್ತಾ ಹೋಗ್ತದೆ. ಇದು ಯಾರು ಬೇಕಾದರೂ ಯೂಸ್ ಮಾಡ್ಬೋದು, ಹುಡುಗಿಯರು ಸಹ ಯೂಸ್ ಮಾಡ್ಬೋದು ಅಥವಾ ಹುಡುಗರ ತಲೆ ಕೂದಲಿಗೆ ಸಹ ಇದನ್ನು ಎಣ್ಣೆಯನ್ನು ಅಪ್ಲೈ ಮಾಡ್ಬೋದು. ಖಂಡಿತ ಮನೆಯಲ್ಲಿ ಒಮ್ಮೆ ಈ ಎಣ್ಣೆಯನ್ನು ಯೂಸ್ ಮಾಡಿ ನೋಡಿ ಮಾಡಿ. ಅಂದರೆ ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಏನು ಬೇಡ, ಇದರಲ್ಲಿ ಸೈಡ್ ಎಫೆಕ್ಟ್ ಏನಿಲ್ಲ ನಿಮಗೆ. ನೀವು ಮಾಡೋ ಕ್ವಾಂಟಿಟಿ ಮೇಲೆ ಡಿಪೆಂಡ್ ಮಾಡಿ ನೀವು ಒಂದು ಕರಿ ಲೀವ್ಸ್ ಮತ್ತು ಲವಂಗವನ್ನು ನೀವು ಆ್ಯಡ್ ಮಾಡ್ಕೊಳ್ಳಿ. ತುಂಬ ಹೆಲ್ಪ್ ಆಗ್ತದೆ ಹೇರ್ ಗ್ರೋತಿಗೆ. ಯಾರಿಗಾದರೂ ತಲೆ ಕೂದಲು ಸ್ವಲ್ಪ ಕಮ್ಮಿ ಉಂಟಂತ ಹೇಳಿದ್ರೆ ಖಂಡಿತವಾಗ್ಲೂ ಈ ಎಣ್ಣೆನ ನೀವು ಯೂಸ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ thank you.